Hello everyone, welcome to Sanmargaha classes. ಘರ್ಷಣೆ ಪಾಠದ 24ನೇ ಪ್ರಶ್ನೆ, ಜಾರು ಘರ್ಷಣೆ ಮತ್ತು ಸ್ಥಾಯಿ ಘರ್ಷಣೆಗಳ ನಡುವಣ ವ್ಯತ್ಯಾಸವನ್ನು ಒಂದೊಂದು ಉದಾಹರಣೆ ಸಹಿತ ತಿಳಿಸಿ ಅಂತ ಹೇಳಿದ್ದಾರೆ. ನೋಡೋಣ, ಜಾರು ಘರ್ಷಣೆ ಮತ್ತೆ ಸ್ಥಾಯಿ ಘರ್ಷಣೆಗಳ ನಡುವಣ ವ್ಯತ್ಯಾಸ. ಪರಸ್ಪರ ಎರಡು ಮೇಲ್ಮೈಗಳ ಚಲನೆಯನ್ನು, ಜಾರುವ ಎರಡು ಮೇಲ್ಮೈಗಳ ಚಲನೆಯನ್ನು ವಿರೋಧಿಸುವ ಬಲ ಏನಿದೆ ಅದನ್ನ ಜಾರು ಘರ್ಷಣೆ. ಹೆಸರಲ್ಲೇ ಇದೆ ಅಲ್ವಾ? ಯಾವ್ದಾದ್ರೂ ಎರಡು ಮೇಲ್ಮೈ ಜಾರ್ತಾ ಇದೆ ಅಂದ್ರೆ ಪರಸ್ಪರ ಜಾರುವ ಎರಡು ಮೇಲ್ಮೈ ಚಲನೆಯನ್ನು ವಿರೋಧಿಸುವಂತಹ ಬಲ ಇದಾಗಿದೆ. ಸ್ಥಾಯಿ ಘರ್ಷಣೆ ಅಂದ್ರೇನು? ಸಂಪರ್ಕದಲ್ಲಿರುವ ಪರಸ್ಪರ ಸಂಬಂಧಿಸಿದಂತೆ ವಿಶ್ರಾಂತಿಯಲ್ಲಿರುವಾಗ ಅವುಗಳ ನಡುವಿನ ಚಲನೆಯ ಆರಂಭವನ್ನು ವಿರೋಧಿಸುವ ಬಲ. ಎರಡು ವಸ್ತುಗಳು ಪರಸ್ಪರ ಸಂಪರ್ಕದಲ್ಲಿದೆ, ವಿಶ್ರಾಂತಿಯಲ್ಲಿದೆ, ಅವುಗಳ ನಡುವಿನ ಚಲನೆಯ ವಿರೋಧಿಸ್ತಾ ಇದೆ ಒಂದು ಬಲ, ಅದನ್ನ ಸ್ಥಾಯಿ ಘರ್ಷಣೆ ಅಂತ ಕರಿತೀವಿ. ಭಾರವಾದ ಪೆಟ್ಟಿಗೆಯನ್ನು ತಳ್ಳಲು ಪ್ರಾರಂಭಿಸಿದಾಗ ಅದು ನೆಲದ ಮೇಲೆ ಜಾರಲು ಪ್ರಾರಂಭಿಸುವುದು. ಇದೊಂದು ಒಳ್ಳೆಯ ಉದಾಹರಣೆ. ಭಾರವಾದ ಪೆಟ್ಟಿಗೆಯನ್ನ ತಳ್ಳಲು ಪ್ರಾರಂಭಿಸಿದಾಗ ಅದು ನೆಲದ ಮೇಲೆ ಜಾರಲು ಪ್ರಾರಂಭವಾಗುತ್ತೆ. ಈಗ ನೆಲದ ಮೇಲಿರುವ ಭಾರವಾದ ಪೆಟ್ಟಿಗೆಯನ್ನು ತಳ್ಳಲು ಯತ್ನಿಸುವುದು. ನೆಲದ ಮೇಲಿರುವಂತಹ ಭಾರವಾದ ಪೆಟ್ಟಿಗೆಯನ್ನ ಇನ್ನೂದು ಮುಂದೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿಲ್ಲ, ನಾವು ತಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಅವಾಗ ವರ್ತಿಸುವಂತದ್ದು ಸ್ಥಾಯಿ ಘರ್ಷಣೆ. ಇಲ್ಲಿ ನೋಡಿ ಯಾವ ತರ ಆಗತ್ತೆ ಅಂದ್ರೆ, ಒಂದು ಪೆಟ್ಟಿಗೆ ಇದೆ, ನೀವದನ್ನ ತಳ್ಳಿಕ್ಕೆ ಟ್ರೈ ಮಾಡ್ತಿದ್ದೀರಿ, ಭಾರ ಇದೆ, ತಳ್ಳಿಕ್ಕೆ ಟ್ರೈ ಮಾಡ್ತಿದ್ದೀರಿ, ಇನ್ನೂ ಅದು ಮುಂದೆ ಹೋಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಏನು ಅದನ್ನು ವಿರೋಧಿಸ್ತಾ ಇರುವಂತಹ ಬಲ ಇರುತ್ತಲ್ಲ, ಅದನ್ನ ಸ್ಥಾಯಿ ಘರ್ಷಣೆ ಅಂತ ಕರಿತೀವಿ. ಈಗ ಇಲ್ಲಿ ಮತ್ತೊಂದು ಕೇಸಲ್ಲಿ ಪೆಟ್ಟಿಗೆಯನ್ನ ಮುಂದ್ ತಳ್ಳಿಕ್ಕೆ ನೀವು ಶಕ್ತಿ ಹಾಕಿದ್ರಿ, ಫುಲ್ ಬಲವನ್ನ ಹಾಕಿ ಮುಂದ್ ತಳ್ಳಿಕ್ಕೆ ಪ್ರಾರಂಭ ಮಾಡಿದ್ರಿ. ಈಗ ಅದನ್ನ ಮುಂದುವರ್ಸ್ಕೊಂಡು ಹೋಗೋದು ಸುಲಭ ಅಲ್ವಾ? ನೀವು ಸ್ಟಾರ್ಟ್ ಮಾಡಿದ್ಕಿಂತ ಮುಂದುವರ್ಸ್ಕೊಂಡು ಹೋಗೋದು ಸುಲಭ. ಹಾಗಾಗಿ ಯಾವಾಗ್ಲೂ ಸ್ಥಾಯಿ ಘರ್ಷಣೆಗಿಂತ ಜಾರು ಘರ್ಷಣೆ ಕಡಿಮೆ ಆಗಿರುತ್ತೆ ಅಂತ ಹೇಳ್ತೀವಿ. ಇದು ಪರಸ್ಪರ ಎರಡು ಜಾರುವ ಮೇಲ್ಮೈಗಳ ಚಲನೆಯನ್ನ ವಿರೋಧಿಸುವಂತಹ ಬಲ ಅಂದ್ರೆ ಜಾರು ಘರ್ಷಣೆ. ಸ್ಥಾಯಿ ಘರ್ಷಣೆ ಸಂಪರ್ಕದಲ್ಲಿರುವ ಎರಡು ಮೇಲ್ಮೈಗಳು ಪರಸ್ಪರ ಸಂಬಂಧಿಸಿದಂತೆ ವಿಶ್ರಾಂತಿಯಲ್ಲಿರುವಾಗ ಅವುಗಳ ನಡುವಿನ ಚಲನೆಯ ಆರಂಭವನ್ನ ವಿರೋಧಿಸುವಂತಹ ಬಲವಾಗಿರುತ್ತೆ. Thank you.